ಗಂಟನು ಕಟ್ಟು ಕಲ್ಲು ಮುಳ್ಳು ಸ್ವಾಮಿಯೇ ಸ್ವಾಮಿ ಶರ.
ಸ್ವಾಮಿ ಇಲ್ಲಿ ನೋಡಿ, ಈ ಕಡೆ ನೋಡಿ, ನೀವು ನಿಮ್ಮನ್ನೇ ಇಂಟ್ರಡಕ್ಷನು ಯೂಟ್ಯೂಬ್ ಬ್ಲಾಗ್ ಮಾಡೋಣ ಅಂತಿದ್ದೀನಿ, ಏನಂತೀರಾ?
ಮಾಡಿ ಸ್ವಾಮಿ, ಮಾಡಿ, ಒಳ್ಳೇದು.
ಒಳ್ಳೇದಾ?
ಹೌದು
ಯಾಕೆ ನೀವು ಇನ್ನೂ ಸ್ನಾನ ಮಾಡಿಲ್ಲ?
ಸ್ವಾಮಿ.
ಯಾಕೆ ಇನ್ನೂ ಸ್ನಾನ ಮಾಡಿಲ್ಲ?
ಇಲ್ಲ ಸ್ವಾಮಿ, ಬೆಳಿಗ್ಗೆ ಏಳುವರೆಗೆ ಇವಾಗ ಇರುಮುಡಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ
ಅದಕ್ಕೋಸ್ಕರ ಎಲ್ಲ ಸ್ವಾಮಿಗಳು ಸ್ವಲ್ಪ ರಾತ್ರಿ ಭಜನೆ ಆಮೇಲೆ ಚೌಡ್ಸೋದ್ರಿಂದ ಸ್ವಲ್ಪ ಲೇಟ್ ಆಯಿತು.
ಹಾಂ ಹಾಂ
ಅದಕ್ಕೋಸ್ಕರ ಇವಾಗ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು.
ಹಾಂ
ಅದಕ್ಕೋಸ್ಕರ ಸ್ವಾಮಿಗಳು ನಮ್ಮ ಗುರುಸ್ವಾಮಿಗಳು ಏನು ಪರವಾಗಿಲ್ಲ, ಲೇಟಾಗಿ ಮಾಡೋಣ, ಒಂದು ಎಂಟು ಎಂಟು ಏಳುವರೆ ಎಂಟು ಗಂಟೆಗೆ ಇರುಮುಡಿ ಸ್ಟಾರ್ಟ್ ಮಾಡ್ತೀವಪ್ಪ, ಅಲ್ಲೇ ಶರಣಕ್ಕೆ ಹೋಗ್ಬೋದು, ಏನಾಗಲ್ಲ ಅಂತ ಹೇಳಿದ್ರು.
ಹ್ಞೂ ಓಕೆ ಸರ್, ಆಯಿತು.
ಓಕೆ.
ಸ್ವಾಮಿ ಆ ಕಡೆಗೆ ಹೋಗಿ ಬರ್ತೀನಿ ರೀ ಸ್ವಾಮಿ.
ಹೀಗೆ
ಹಾಕ್ಬಿಡ್ಲಪ್ಪ ನೀವು ತಿರ್ಗಾ ಆಮೇಲೆ
ಬನ್ನಿ ಸ್ವಾಮಿ ಬೇಗ.
ಲೈವ್ ಲೈವ್ ಮಾಡ್ತಾರೆ ಇವ್ರು. ಇವ್ರು ಇವನ್ನ ಕೇಳಿ ಸ್ವಾಮಿ.
ನಾವು ಮೂರು ದಿವಸದ ಮುಂಚೆನೇ ಹಾಕೊಂಡಿದ್ದು. ಇವರು ನಮ್ಮ ಇನ್ನೊಬ್ಬರು ಸ್ವಾಮಿ,
ಸ್ವಾಮಿಗಳೇ ನಮಸ್ಕಾರ.
ಇಲ್ಲಿ ಇನ್ನೊಬ್ಬರು ಸ್ವಾಮಿ ಅವರೇ.
ಸ್ವಾಮಿಗಳೇ
ಈಗ ಹೋಗ್ತಾ ಇದ್ದೀರಾ ಮಲೆ ಹಾಕೋಕ್ಕೆ?
ಹೌದು
ಟೈಮ್ ಎಷ್ಟಾಯ್ತು ನೋಡಿ?
ಈ ಒಂದು ಐದು ಮುಕ್ಕಾಲು ಸ್ವಾಮಿ.
ಐದು ಮುಕ್ಕಾಲು. ಬೇಗ ಹೋಗಿ ಬೇಗ ಹಾಕ್ಸ್ಕೊ ಬನ್ನಿ,
ಸರಿಯಾಗಿ ಲುಂಗಿ ಕಟ್ಟಿದ್ದೀರಾ?
ತಲೆ ಕೆಡ್ಸ್ಕೊಬೇಡಿ. ಇಲ್ಲಿ ಎಲ್ಲ ಕಾರ್ಯ ನಡೀತಾ ಇದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನಮ್ಮ ಗುರುಸ್ವಾಮಿಗಳು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಮಾಡಿಲ್ಲ ಸ್ವಾಮಿ ಎರಡು.
ಸ್ವಾಮಿ ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದೀವಿ, ಏನು ಹೇಳ್ತೀರಾ?
ಏನು ಸ್ವಾಮಿ?
ವ್ಲಾಗ್ ವ್ಲಾಗ್ ಮಾಡ್ತಾ ಇದೀವಿ.
ಏನಿಲ್ಲ ಸ್ವಾಮಿ, ಏನೋ ಈ ಒಂದು ಅಯ್ಯಪ್ಪ ಸ್ವಾಮಿ ಒಂದು ಒಂದು ವ್ರತ ಆಚರಣೆ ಮಾಡಿದ್ದೀವಿ.
ಹಾಂ
ಭಾರಿ ಅದ್ಭುತವಾಗಿ ಚೆನ್ನಾಗಿ ಸ್ವಾಮಿಗಳು ಎಲ್ಲ ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಇಂಥ ಸ್ವಾಮಿಗಳು ನಮಗೆ ಬೇಕು. ಇಂಥ ಸ್ವಾಮಿಗಳು ಇನ್ನೂ ಹೆಚ್ಚು ಆದಷ್ಟು ನಮಗೆ ಪರಮಾತ್ಮನ ಸೇವೆ ಮಾಡೋಕ್ಕೆ ಅವಕಾಶ ಚೆನ್ನಾಗಿ ಕಲ್ಪಿಸ್ಕೊಡ್ತವ್ರೆ.
ಹಾಂ
ಒಂದು ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿಗಳೇ.
ಓಕೆ ಸ್ವಾಮಿ, ಮುಂದೆ ಕಂಟಿನ್ಯೂ ಮಾಡ್ತೀವಿ ಸ್ವಾಮಿ. ನಮ್ಮ ವೈಫ್ ಸ್ವಾಮಿ ನೈಟ್ ಫೋನ್ ಮಾಡಿ ಹೇಳಿದ್ರು ಯೂಟ್ಯೂಬ್ ವ್ಲಾಗ್ ಮಾಡಿ ಸ್ವಾಮಿ ಅಂತ, ಹಂಗಾಗಿ ಮಾಡ್ತಾಯಿದ್ದೀವಿ.
ಸ್ವಾಮಿ ಯಾರಿಲ್ಲ ಬನ್ನಿ ಈ ಕಡೆ ನೋಡಿ, ಇಲ್ಲಿ ಚೆನ್ನಾಗಿ ಮಾಡ್ತೀರಾ ಆ್ಯಕ್ಟ್ನ.
ಬಾಯಿ ಹಾಕೊಂಡು
ಹಲೋ ಸ್ವಾಮಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿತ್ತಾ ಇದ್ದೀರಾ ನೋಡಿ ಸ್ವಾಮಿಯಾಗೆಲ್ಲ ಆಡಬಾರ್ದು, ಸುಮ್ಮನೆ ನೋಡ್ಬೇಕಿಲ್ಲಿ. ಹುಯ್ ಹೊಡಿಬಾರ್ದು. ಈಗ ಹೇಳಿ, ಏನು ತಿಂತಾ ಇದ್ದೀರಾ?
ಹ್ಮ್ ಹ್ಮ್
ರಾತ್ರಿ ಪ್ರಸಾದ ಮಿಕ್ಕಿರೋದು ಅವಲಕ್ಕಿ ತಿಂತಾರೆ ನಮ್ಮ ಸ್ವಾಮಿಗಳು. ಈಗ ವಿಡಿಯೋ ಮಾಡ್ತೀರಾ ನಮಗೆ? ವಿಡಿಯೋದಲ್ಲಿ ಬರ್ತೀರಾ?
ಮಾಡ್ತೀನಿ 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 ಮಾಡ್ತೀನಿ.
ಹಾಂ ಮಾಡ್ತೀರಾ? ಅದೇನೋ ಎರಡು ಡೈಲಾಗ್ ಕಲ್ತಿದ್ದೀರಂತೆ.
ಏಯ್
ಕುಡಿ, ಕೊಟ್ಬತ್ತೀನಿ. ನಮಗೊಂದು ಗ್ಲಾಸ್ ಎತ್ತಿಕಿರಿ ಸ್ವಾಮಿ, ಚಳಿ. ಸ್ವಾಮಿ ತಾಳಿ ಕುಡೀರಿ ಸ್ವಾಮಿ. ಟೀ ಕುಡಿತೀರಾ? ಹೋಟ್ಲಿಗೆ ಹೋಗಿ ಕುಡ್ಕೊಬಂದು ಕುಡಿತೀವಿ ಸ್ವಾಮಿ. ನಮಗೆ
ತಾಂಡ್ರಲ್ರಿ ನಿಮಗೀಗ
ಸ್ವಾಮಿಗಳು ಕೊಟ್ಟು ಬಂದಿದ್ದು.
ಹಾಲು ತರಿಸ್ಬೋದಾಯ್ತು, ಪಾತ್ರೆ ಐತೆ ಅಂದ್ರೆ.
ಕುಡ್ರಿ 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 ಕುಡ್ರಿ
ಸ್ವಾಮಿ ತಗೊಳ್ಳಿ, ನೀವು ತಗೊಳ್ಳಿ.
ಸ್ವಾಮಿ. ಟೀ ಕುಡಿತೀರಾ?
ತಾಳ್ತಾ ಇದೀವಿ.
ಮೊದಲೇ ತಗೊಂಬಿಟ್ಟಿದ್ದೀರಾ? ಕಿಲಾಡಿ ಸ್ವಾಮಿ. ನೋಡಿ ನಮ್ಮ ಸ್ವಾಮಿಗಳು ಕಾಯ್ತಾವ್ರೆ, ಟೀ ಕೊಡ್ತಾರಾ? ಚಳಿ ಹೋಗ ಬರೋರ್ನೆಲ್ಲ ನೋಡು, ಅವ್ರ ಮಗ್ದಲ್ಲಿ ಖುಷಿ ನೋಡಿ ಹೆಂಗೆ. ಸ್ವಾಮಿ ಟೀ ಸಿಕ್ತಾ?
ಅಯ್ಯಪ್ಪ
ಏನು ಮಾಡ್ತಾಯಿದ್ದೀರ ಸ್ವಾಮಿ?
ಸ್ವಾಮಿ ಏನಿಲ್ಲ ಸ್ವಾಮಿ, ಅಯ್ಯಪ್ಪನ ಸಾಂಗ್ ಕೇಳ್ಕೊಂಡು ಕುಂತಿದ್ದೀವಿ.
ಏನು ಮಾಡ್ತಾಯಿದ್ದೀರಾ? ಭಜನೆ ಮಾಡ್ತಾಯಿದ್ದೀರಾ?
ಹಾಂ, ಇಲ್ಲ ಸ್ವಾಮಿ, ಸುಮ್ಮನೆ ಕುಂತಿದ್ದೀವಿ.
ಸುಮ್ಮನೆ ಅವರು
ಸ್ವಾಮಿಗಳು ಭಜನೆ ಮಾಡ್ತಾರೆ.
ದೂರ ಇದ್ದೀರಾ ಸ್ವಾಮಿ, ಕಾಣ್ತಾ ಇಲ್ಲ.
ಅಯ್ಯಪ್ಪ ಬ್ಲಾಕ್ ಮಾಡ್ತಾವ್ರವರು.
ಏನಂತೀರ ಸ್ವಾಮಿ? ಏನು ಹೇಳ್ತೀರಾ ವ್ಲಾಗ್ಗೆ? ಸ್ವಾಮಿ ಇಲ್ಲಿ ನೋಡಿ ಸ್ವಾಮಿ, ನಿಮ್ಮನ್ನೇ
ಅಯ್ಯಪ್ಪ ನೀವು ಸುಮ್ಮನೆ
ಏನು ಭಯ ಬೀಳ್ತಾ ಇದ್ದೀರಾ?
ಸುಮ್ಮನೆ
ಇರಲಿ, ಸ್ವಲ್ಪ ನಾಚಿಕೆ ಜಾಸ್ತಿ ನಮ್ಮ ಸ್ವಾಮಿಗಳಿಗೆ. ಬರ್ತಾರೆ, ಬರೋಷ್ಟರೊಳಗೆ.
ಇದೇ ಹಾಕ್ಬಿಟ್ಟಿರಲ್ಲ ಸುಮ್ಮನೆ ಸುಮ್ಮನೆ.
ಹಾಂ ನಮ್ಮ ಸ್ವಾಮಿ, ನಮ್ಮ ಬೈಕೆ ಸ್ವಾಮಿಗೆ ಏನೋ ಬೇಕಂತ ಕೇಳಿ.
ಸ್ವಾಮಿ ಪಿತ್ತ ಜಾಸ್ತಿ ಆಗ್ಬಿಟ್ಟಿದೆ, ಕೋಲ್ಡು.
ಹಾಂ, ಕಾಫಿನಾ?
ಟೀ ಟೀ ಕೊಡಿ ಬಟ್ ಕಾಫಿ.
ಏನ್ ಮಾಡೋ ಸ್ವಾಮಿ, ಹೊಸ ಕಾಲ್ ಮಾಡಿ.
ಏನಂತ ಬರ್ತಾ ಎರಡು ಎರಡು ಪ್ಯಾಕೆಟ್ ಕಾಫಿ ಪುಡಿ ತಗೊಂಡು.
ಇವಾಗ ಕಾಫಿ ಪುಡಿ ತಮ್ಮನಿ.
ಹಾಲಿಲ್ವಾ?
ಹಾಲಿದೆ ಒಂದು, ಅಲ್ಲ ಹಾಲು ಇಲ್ಲ, ಹಾಲು ಖಾಲಿ.
ಎಲ್ಲ ಹಾಕ್ಬಿಟ್ರ?
ಹಾಲು ಇಲ್ಲ.
ಎಲ್ಲ ಈ ಸ್ವಾಮಿಗಳು ಮಾಡ್ಬಿಡ್ತಾರೆ.
ಒಂದು
ಹಾಲು ಬೇಕು ನಮ್ಮ ಸ್ವಾಮಿಗಳು ಬೇರೆ ಮಾಡ್ತಾರೆ.
ಬೇಕಾದ್ರೆ ಸಪ್ರೇಟ್ ಮಾಡ್ತಾರೆ, ಹಾಲು ಸಪ್ರೇಟು, ಟೀ ಪುಡಿನ ಸಪ್ರೇಟು.
ಡಿಂಗ್ರಿ ಸ್ವಾಮಿ, ಡಿಂಗ್ರಿ ಸ್ವಾಮಿ, ಹಾಲು ಮತ್ತೆ ಟೀ.
ಅಯ್ಯಪ್ಪ, ಇದು ಇವತ್ತು ಒಂದು ದಿನ ಬಿಟ್ಬಿಡಿ.
ಹಾಂ
ಈ ಹನ್ನೆರಡು ಒಂದು ಗಂಟೆ ಮೇಲ್ ಬನ್ನಿ, ಅಲ್ಲಿ ಗಂಟ ನನ್ನ ಹತ್ರಕ್ಕೆ
ಹಾಂ,
ಅಂಥವ್ರು ಅಂತ ಕೌಂಟ್ರ್
ಬರಬೇಡಿ, ಕೆಲಸ ಇದೆ ನಮ್ಗೆ.
ಏನು ಕೆಲಸ?
ಕೊಡ್ತಾರೆ.
ನಾವು ಇಲ್ಲಿ ವಿಡಿಯೋ ಮಾಡಕ್ ಬಂದಿಲ್ಲ ಸ್ವಾಮಿ. ನಮ್ಮವೇ ಇಪ್ಪತ್ತೆಂಟು ಡೇಟ್ ಇರ್ತದೆ. ಬಸ್ಸಿಗೆ ಕುಂತ್ಕೊಂಡ್ಮೇಲೆ ಇದನ್ನ ಕರೆಸ್ತೀನಿ.
ಸ್ವಾಮಿ ಇದನ್ನ ಎಡಿಟ್ ಮಾಡಿ, ಎಡಿಟ್ ಮಾಡಿ, ಕಟ್ ಮಾಡಿ.
ಅನ್ನ
ಒಂದು ಕೆಲಸ ಮಾಡ್ರಿ ಸ್ವಾಮಿ. ಆಯ್ತು, ಬಸ್ಸು ಕುತ್ಕೊಂಡ್ಮೇಲೆ ಮಾತಾಡೋಣ, ಕೇಳಿಸ್ಕೊಳ್ರಿ.
ಇಲ್ಲಿ ಕೆಲಸ ಇದೆ ಅಯ್ಯಪ್ಪ.
ಇಡ್ಲಿ ಇಡ್ಲಿ ದಬ್ಬರಿಗೆ ಯಾಕಂತೀವಿ?
ಸ್ವಾಮಿ ನೀವು ಬಾನೆಟ್ ಹತ್ರನೇ ಕೂತ್ಕೊಬೇಕು.
ಇಡ್ಲಿ ದಬ್ಬರಿಗೆ ಇಡ್ಲಿ ಇಡ್ಲಿ
ನಿಮ್ಗೆ ಏನ್ ಬೇಕಾ
ಇಡ್ಲಿ ಮಾಡಕ
ಇಡ್ಲಿ ಇಡ್ಲಿ ಆಲೂಗಡ್ಡೆ ಸಾಕು ಸ್ವಾಮಿ.
ತಗೊಳ್ಳಿ. ಬರ್ರಿ ಸ್ವಾಮಿ, ಹೋಗ್ಬಿಡಿ ಈ ಸ್ವಾಮಿಗಳಿಗೆ.
ಲೈಟ್ ಕೆಂಪು ಚಟ್ನಿ.
ನೀವು ಇದಕ್ಕೆ ಇಷ್ಟ ಆಗೋದು ನೋಡಿ, ನಾವಿರೋ ಜಾಗ ಬಂದು ಟೀ ಕೊಡ್ತಾ ಇದ್ದೀರಲ್ಲ, ಇದೇ ಇದೇ ವಿಚಾರಕ್ಕೆ ನೀವು ಇಷ್ಟ ಆಗೋದು ನಮಗೆ.
ಏನ್ ಮಾಡ್ತೀರಾ ಸ್ವಾಮಿ? ನಿಮ್ಮನ್ನೆಲ್ಲ ನಾನೊಂದು ಒಂದು ದಡ ಮುಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಅಷ್ಟೇ
ಎರಡು ಟೀ ಕೊಡ್ರಿ ನಂದು.
ಆಸೆನಾ?
ಸ್ವಾಮಿ ಶರಣ.
ಕಾಫಿ
ಆ
ಸಾಕು ಬಿಡಿ, ಚೆಲ್ಬೇಡಿ
ಚೆಲ್ಬಿಟ್ರು ಸ್ವಾಮಿ, ಹೇಳ್ಬಿಟ್ಟೆ ಚೆಲ್ಬಿಟ್ರು ಅವರು.
ಬೇಡವಾ?
ಬಿಡಿ ಸಾಕು.
ನಮಗೆ ಬಿಸ್ಕೆಟ್ ಏನೋ ಬೇಕಂದ್ರೆ ಗುರುಸ್ವಾಮಿ ಕೇಳಿ ತಂದು ಕೊಡ್ತಾರೆ.
ಏನು
ಹಾಂ ಸ್ವಾಮಿ, ಸಕ್ಕರೆ ಐತಾನೆ ಅಲ್ಲೇ?
ಬನ್ನಿ ಸ್ವಾಮಿ, ಟೀ ಕುಡಿತೀರಾ? ಬನ್ನಿ, ಇದ್ರಲ್ಲಿ ಕುಡಿ ಬನ್ನಿ, ಸಾಕು.
ಹ್ಮ್
ಸಕ್ಕರೆ ಐತಾ
ಇಲ್ಲ ಐತೆ ಬನ್ನಿ, ಚಿಕ್ಕದಾಗೈತೆ.
ಅವ್ರ ಕಾಫಿ ಅಯ್ಯಪ್ಪ.
ಅಯ್ಯಪ್ಪ,
ಸ್ವಾಮಿ? ನಾನು ಹೇಳೋದು ಕೇಳ್ರಿ, ಕಫ ನನಗೆ ಆಯ್ತಲ್ಲ ಸ್ವಾಮಿ, ಹುಷಾರಿಲ್ಲ.
ತಾಳ್ರಿ
ನೀವು ಏನು
ಕುಡಿಬೇಡ್ರಿ, ಹುಷಾರಿಲ್ಲ ಅಂದ್ರೆ ಕುಡಿಬೇಡಿ.
ನೀರಿಗೆ ಸಕ್ಕರೆ ಹಾಕಿ ಕುಡೀರಿ, ಏನಾಗಲ್ಲ.
ಕಾಫಿ ಕುಡಿದ್ರೆ ತಂಪಾಗ್ತದ ಮೋಟ್ರು.
ಬ್ಲಾಗಲ್ಲಿ ಹೇಳ್ರಿ ಕಾಫಿ ಕುಡಿಬೇಡ್ರಿ.
ಸ್ವಾಮಿ, ಕಾಫಿ ಕುಡಿಬಾರ್ದು ಸ್ವಾಮಿ.
ಯಾರು ಹೇಳಿದ್ದು? ಕೋಕೇನ್ ಹಾಕಿರ್ತಾರೆ.
ನಮ್ಮ ಬೈಕೆ ಸ್ವಾಮಿ, ಅವ್ರು ಹೇಳಿದ್ದೆ ಮಾಡೋದು, ಮಾಡಿದ್ದೆ ಹೇಳೋದು.
ಅವ್ರು ಏನಾಗ್ಬೇಕು ಪ್ರದೀಪ್
ಹುಷಾರ ಕುಡೀರಿ ಸ್ವಾಮಿ, ಬಿಸಿ ಅದು ಕುಡೀರಿ.
ಸ್ವಾಮಿ?
ಸುಡ್ತೈತೆ.
ಪ್ರದೀಪ್ ಸ್ವಾಮಿ ಏನಾಗ್ಬೇಕು?
ಆರಿಸ್ಕೊಡ್ದಾ? ಹಾಂ, ಆರಿಸ್ಕೊಡ್ಬೇಕಾ ಸ್ವಾಮಿ? ಒಂದು ಗ್ಲಾಸ್ ಇಸ್ಕೊಳ್ಳಿ ಸ್ವಾಮಿ ಹಂಗೆ.
ಅಗೋ ನಿಜವಾಗ್ಲೂ ರೀ ಸ್ವಾಮಿ ಅವರು, ಅವ್ರು ಏನ್ ಬಯಸ್ಕೊಂತಾರ ಅದ್ ಬೇಕೇ ಬೇಕು ಅವ್ರಿಗೆ.
ಬಂದ್ರಲ್ಲ.
ನಾನು ಹೇಳಲಿಲ್ವಾ ಅವರು ಬೈಕೆ ಸ್ವಾಮಿ ಅಂತ? ಬನ್ನಿ ಸ್ವಾಮಿ, ನಿಮ್ಮದೇ ಇಂಟ್ರೊಡಕ್ಷನ್ ಇವಾಗ ಕೊಡ್ಬೇಕು.
ಸ್ವಾಮಿಗಳು ಅಂಗಡಿ ಬೇರೆ ತೆಗ್ದಿಲ್ಲ, ಕೆಳಿಕ್ ಹೋಗ್ತಾನಲ್ಲಿ
ಒಂದು ಆರೂವರೆ ತಕ ತೆಗಿಯಲ್ಲ.
ಸ್ವಾಮಿ ಎಲ್ಗೋಗಿದ್ರಿ?
ಹೆಂಗೆ ಸ್ವಾಮಿ ಅಂಗಡಿಗೆ? ಆದ್ರೂ ಕಾಫಿ ಕುಡಿಯಲ್ಲ ಸ್ವಾಮಿ.
ಹಾಂ, ಇಲ್ಲೆಲ್ಲ ಟೀ ಮಾಡಿದ್ರಲ್ಲ ಸ್ವಾಮಿ, ಮತ್ತೆ?
ಏನು ಟೀ ಕುಡಿಯಲ್ಲ. ಟೀ ಸಾಯಂಕಾಲ ಐದು ಗಂಟೆ ಮೇಲೆ ಮಾತ್ರ ಕಾಫಿ.
ಹಾಂ ಹಾಂ, ಇವಾಗ ನೀವು ಹೇಳಿದ್ದೆ ಮಾತು ನೀವು ಮಾಡೋದೇ ಅಲ್ವಾ ಸ್ವಾಮಿ ನೀವು? ಸ್ವಾಮಿ ಕಾಫಿ ಬೇಕಾ ಬೇಡವಾ? ಹಂಗಾರೆ ತೊಳಿರಿ ಒಂದು ಬೇಗ ಅದನ್ನ.
ಒಳ್ಳೆ ಒಳ್ಳೆ ಕಾಫಿ.
ತುಂಬ ಧನ್ಯವಾದಗಳು ಸ್ವಾಮಿ. ಕುಡಿ ಕುಡಿ, ತುಂಬ ಧನ್ಯವಾದಗಳು ಅಷ್ಟು ದೂರ ಹೋಗ್ತಿ.
ಇರ್ಲಿ ಇರ್ಲಿ ಸ್ವಾಮಿ, ನಿಮ್ಗೋಸ್ಕರ ಎಷ್ಟು ಮಾಡಲ್ವ ನಾವು?
ಹೌದಾ?
ಅಂಡರ್ವೇರ್ ತರ ಕುಡಿದ್ರಾ?
ಏಯ್ ಶಾ ಟೀ ಶರ್ಟ್ ಸ್ವಾಮಿ, ನೀವೆಂತ ಮಾತಾಡ್ತೀರ ನೀವು?
ಯಾರ ಮನೆಗೆ ಹೋಗಿತ್ತಕ್ಕ ಹೋಗಿದ್ರು?
ನಮ್ಮಂತಕ್ಕೆ ಹೋಗಿದ್ರು ಟೀ ಶರ್ಟ್ಗೆ ಇನ್ನೇನಕ್ಕೆ?
ಏಕೆ ಸೊ ಏಂತ ಸ್ವಾಮಿ ಶರ್ಟು ಬಟ್ಟೆ ಎಲ್ಲ?
ಹೌದು, ಅದಕ್ಕೆ ಹಿಂಗೆ ಇದ್ದೀರಾ?
ಅವ್ರು ಇದ್ದಿದ್ದೆ ಕಳೆದ್ಬಿಟ್ರೆ ಮಗ.
ಹ್ಞೂ, ಸ್ವಾಮಿಗಳು ಗ್ಯಾಪಲ್ಲಿ ಹೊಡೆದ್ಬಿಡ್ತಾರೆ.
ಇನ್ನೊಂದಕ್ಕೆ ಸಾಕು.
ಅಲ್ಲ ಸ್ವಾಮಿ, ಕಾಲು ಲೀಟ್ರಿಗೆ ಐದು ಯಾಕೆ ತಂದ್ರಿ ಅಂತ ಗೊತ್ತಾಗಿಲ್ಲ.
ಹಾಂ, ಎರಡು ಸಾಕಾ? ಸ್ವಾಮಿಗಳು ಕರೆಕ್ಟಾಗಿ ಹೇಳಿದ್ರಂಗಾದ್ರೆ.
ಓ, ನೀವೇ ಐದು ತಂದಿದ್ದಾ?
ಹಾಂ, ಕೆಫಿನ್ ಸ್ವಲ್ಪ ಕೆಫಿನ್ ಸ್ವಲ್ಪ ಜಾಸ್ತಿ ಇರಲಿ ಸಯ್ಯಪ್ಪ, ಇನ್ನೊಂದು ಹಾಕ್ತೀನಿ.
ಅದೇನು ಕಷಾಯ ಮಾಡ್ಕೊಂಡು ಕುಡಿಬೇಕು ಅಂತ ತೀರ್ಮಾನ ಮಾಡಿದ್ರೆ ಹೆಂಗೆ?
ಸಾಕು, ಜಾಸ್ತಿ ಆಗುತ್ತೆ ಸ್ಟ್ರಾಂಗು.
ಹಂಗೆ ಕೆಫಿನ್ ಜಾಸ್ತಿ ಇರಲಿ ಸ್ವಾಮಿಗಳು. ಕೆಫಿನ್ ಕುಡಿತೀರಲ್ವೇನ್ರಿ ಸ್ವಾಮಿ ನೀವು?
ಸ್ಟ್ರಾಂಗ್ ಇರ್ಲಿ, ತೊಂದರೆ
ಕೇಸಿನೋ
ಹಾಂ, ಕೆಫಿನ್ ಕೆಫಿನ್ ಸ್ವಾಮಿ.
ಹಂಗಂದ್ರೆ?
ಮೇಲೆ ಹಾಕ್ಬಿಡಪ್ಪ
ಇದೆಲ್ಲ ಗಟ್ಕಾಗ್ಬಿಟ್ಟೈತೆ. ಕುಮಾರಸ್ವಾಮಿಗಳು ವಾಪಸ್ ಕೊಡ್ಬೇಕು ಅರ್ಧ, ಅದ್ರ ಇದ್ರಾಗೆ ಉಳ್ಕೊಂತದೆ.
ಅದು ಅವೇಗ ಅವೇಗೆ ಹ್ಞೂ ಅವೇ ಗಟ್ಟಿ ಉಳಿತಾರೆ.
ಫೋನ್ ಮಾಡ್ರಿ ಅವ್ರಿಗೆ. ಅದೇಗೆ ಸಾಕ ನೋಡ್ರಿ, ಗಟ್ಕೊಂತ ಇನ್ನೊಂದು ಹಾಕೋಣ.
ಐದು ತಂದವ್ರೆ, ಐದು ಹಾಕೋವರೆಗೂ ಸಮಾಧಾನ ಇಲ್ಲ ಇವ್ರಿಗೆ.
ಇಲ್ಲ ಯಪ್ಪ, ಇನ್ನೊಂದು ಕಲರ್ ಬಂದಿಲ್ಲ.
ಏಯ್ ಸಾಕು ಸುಮ್ಮನಿರ್ರಿ, ಕೈ ಹೊಡಿತದೆ
ಬಿಡ್ರಿ, ಏನಾಗಲ್ಲ ರೀ, ಹಾಕಿ ಬಿಡ್ರಿ.
ಹ್ಞೂ
ಸ್ವಾಮಿ. ಬೇಡ ಸ್ವಾಮಿ, ಸ್ವಾಮಿ ಬೇಡ ಕಣ್ರಿ. ಹಾಕಿ ಇನ್ನೊಂದು ಹಾಕ್ಬಿಡಿ, ಐದು ಹಾಕಿ. ಹ್ಞೂ
ಏ ಅದು ಪಂಚ ಇದಾಗತ್ತದೆ, ಅದು ಒಯ್ದಾಕ್ಬಿಡ್ರಿ.
ಸ್ವಾಮಿ ಬೇಡ ಸ್ವಾಮಿ, ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಸಾಕು ಹೇಳ್ರಿ. ಒಂದು ಫಸ್ಟ್ ಒಂದು ಲೋಟ ಚಿಕ್ಕ ಲೋಟ ತಗೊಳ್ರಿ ಸ್ವಾಮಿ, ಹಾಕಿ ನೋಡೋಣ ಫಸ್ಟ್ ಟೇಸ್ಟ್ ಇದೆ.
ನಮ್ಮ ಪಾದ ತೊಳೆದವ್ರ ಸ್ವಾಮಿಗಳ ಮೇಲೆ ಏನಿಲ್ಲ.
ಹ್ಞೂ ಫಸ್ಟ್ ಕುಡೀರಿ, ಕಾಫಿ ಐತಿ, ಇನ್ನೊಂದು ಸ್ವಲ್ಪ ಕೆಫೆನ್ ಹಾಕೋಣ. ಬಿಡ್ರಿಯಪ್ಪ, ಬಿಡಯಪ್ಪ.
ಹಾಂ
ಇನ್ನೊಂದು ಬೇಕು ಅಂತಾರೆ ಇವ್ರೀಗ, ಪಕ್ಕ ಬೇಕು ಅಂತೀರಲ್ವ ಸ್ವಾಮಿ?
ಅಯ್ಯಪ್ಪ ಬೇಕಯ್ಯಪ್ಪ ನೀವು ಒಳ್ಳೆ.
ನೀವು ಏನು ಏನಾಗಿದ್ದೀರ ಅಂತ ಗೊತ್ತಾಯ್ತಲ್ಲ ನನಗೆ. ಇಷ್ಟೊಂದು ಕುಡಿಬಾರ್ದು ಸ್ವಾಮಿ,
ಏನ ಕಾಫಿ ಪುಡಿ ಕಮ್ಮಿ ಆಗಿಲ್ವಯ್ಯಪ್ಪ?
ಕಮ್ಮಿ ಆಗಿದೆ.
ಹಾಂ ಕೈಯಲ್ಲಿ ಹೊಡಿತೈತೆ.
ಕವಿ ಎಲ್ಲಿ ಹೊಡಿತೆ ಸ್ವಾಮಿ?
ಹಿಂಗೆ ಇರ್ಬೇಕು ಕಾಫಿ.
ಸ್ಟ್ರಾಂಗ್ ಅಂದ್ರೆ
ಸ್ಟ್ರಾಂಗ್ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಹೊಡೆದ್ರೆ ಕಾಫಿ ಲಿವಿಸ್ಟಾದಲ್ಲಿ ಸ್ಟ್ರಾಂಗ್ ಬರುತ್ತೆ ನೋಡ್ರಿ, ರೆಡ್ ಕಲರ್ ಹೊಡೆದ್ರೆ ಶಟರ್ ಬೇಕು.
ನೀವು ನಾಳೆಗೆ ಹೊಸ ಅಂತ ಬರ್ರಿ.
ಯಾರೋ ಮಾಡಿದ್ರು ಕಣ್ರಿ ಕಾಫಿ ಅಂತ.
ಅಯ್ಯೋ ಸ್ವಾಮಿ, ಏನು ಮಾಡ್ಕೊಂತ ಇದ್ದೀರಾ ಅಂತ ಗೊತ್ತಾಯ್ತಲ್ಲ ನಮಗೆ. ಹೇಳಿದ್ರು ನಿಮ್ಮ ಬಗ್ಗೆ, ಈಗ ನೋಡ್ತಾ ಇದ್ದೀವಿ ಲೈವಲ್ಲಿ. ಆಹಾ, ಇದು ಅಂತ ನೋಡ್ರಿ ಈಗ.
ಹ್ಮ್ ಹಿಂಗಿರ್ಬೇಕು ಕಾಫಿ. ಐದು ನಿಮಿಷ ಮುಂಚೆ ಬಂದ್ರೆ ಒಳ್ಳೆ ಕಾಫಿ, ಫಿಲ್ಟರ್ ಕಾಫಿ ಮಾಡಿದ್ದು.
ಏ ಸ್ವಾಮಿ ಸ್ವಾಮಿ ರೇ
ಬ್ಲಾಗ್ ಮಾಡ್ತಾವ್ರೆ ಬೆಳಗ್ಗೆ ಹುಚ್ಚಿ ಹಿಡಿಸ್ತಾವ್ರ ಸ್ವಾಮಿಗಳು.
ಸ್ವಾಮಿ ಸ್ವಾಮಿ ಆಯಿತು. ಎಷ್ಟು ಸರಿ ಕುಡಿತೀರಾ ಟೀ ಕಾಫಿನ ಒಂದಿದಕ್ಕೆ?
ಒಂದ್ಸತಿ ಸ್ವಾಮಿ ಬೆಳಗ್ಗೆ ಎದ್ದಿದ ತಕ್ಷಣ.
ಅವಲೇ ಹತ್ತು ಸರಿ ಅಂದಾಗಿತ್ತು.
ಯಾಕೆ ಸ್ವಾಮಿ? ಇಲ್ಲ ಸ್ವಾಮಿ, ಎಲ್ಲಿ ಹಾಲು ಎಲ್ಲಿಂದ ತಗೊಂಬ ಸ್ವಾಮಿ? ಬಡವರು ನಾವು ಸ್ವಾಮಿಗಳು, ಎಲ್ಲಿಂದ ತಗೊಂಬರೋದು ಹಾಲುಗಳು
ಸುಳ್ಳು ಹೇಳಬಾರ್ದು ಸ್ವಾಮಿಗಳ ಹತ್ರ, ಸುಳ್ಳು ಹೇಳಬಾರ್ದು.
ಸ್ವಾಮಿ? ಹಾಲು ಎಲ್ಲಿಂದ ತಗೊಂಬರ ಸ್ವಾಮಿ? ಸ್ವಾಮಿ ಹಸ ಕಟ್ಟವ್ರ ನಮ್ಮ ಮನೆಗೆ, ನಮ್ಮ ಅಣ್ಣ ಸ್ವಾಮಿಗಳು ಕಟ್ಟವ್ರೆ.
ನಿಮ್ಮ ಅಣ್ಣವ್ರು ಕಟ್ಟಿಲ್ವಾ? ಹಾಂ,
ಕಾಸು ಕೊಡಿದ್ರೆ ಹಾಲು ಕೊಡ್ತಾರ ಈ ಕಾಲದಾಗೆ?
ಇವ್ರದ್ದು ಮನೇದ ಒಂದ್ಸರಿ ತೋರಿಸ್ತೀನಿ, ಆಮೇಲೆ ಹೇಳಿದ್ರಂತೆ. ಇಲ್ಲೊಂದು ಗಾಡಿ ನಿಂತದ್ ನೋಡಿ, ಅದ್ ನೋಡಿ ಹೇಳ್ರಿ, ಹಾಲ್ ಹಾಲ್ ಸಿಗ್ತದೆ ಇವ್ರಿಗಿಲ್ಲ ಅಂತಾರ.
ಒಂದು ಕಂಟೆಂಟ್ ನೋಡಿ.
ಹಿಂದೆ ಇದ್ದೋ ದೇವಸ್ಥಾನದ ಹಿಂದೆ ಏನು ಒಬ್ಬೊಬ್ರು ಒಂಟೊಂಟಿ ನೇಗ್ಲು, ಒಬ್ಬೊಬ್ರು ಐದೈದು ನೇಗ್ಲಾಗ ಹಾಕೊಂಡು ಟ್ಯಾಕ್ಟ್ರುಗಳವ್ರು. ಅಂದ್ರೆ ಏನ್ ಸೌಂಡ್ ಬರೋದು ಗೊತ್ತಾ? ಅಯ್ಯಯ್ಯಪ್ಪ, ಇವ್ರು ಚಡ್ಡಿ ಸ್ವಾಮಿಗಳು ಹಾಲು ಕರೀತಾರೆ ಅಂತಾರೆ ಸ್ವಾಮಿಗಳು. ನೋಡಿದ್ರೆ ನಾನು ಏನೋ ಪುಸ್ ಅಂತ ಅದಲ್ಲ, ಯಾವ ಬಂದ್ಬಿಟ್ಟದ ಅಂತ ನೋಡ್ರೆ.
Six and a half hours later.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಇದು ತುಪ್ಪ.
ತುಪ್ಪ.
ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ.
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ. ಅಯ್ಯಪ್ಪದಿಂದ ದೋಮ್ ದೋಮ್ ರಾಜ ಕುಮಾರನೇ ರಾಜಾದಿ ರಾಜನೇ. ಓ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ವಾ ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ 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 ಶರಣಮಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಭಕ್ತಿವಪ್ಪ ರಕ್ಷಿಸಪ್ಪ ನೂಕಿ ಬಿಡಪ್ಪ ಕಾಪಾಡಪ್ಪ.
ರಕ್ಷಿಸಪ್ಪ, ಹೋಗಿ ಬಿಡಪ್ಪ, ಹಳ್ಳಿ ಬಿಡಪ್ಪ. ಗುರುವಿನ್ ಗುರುವೇ ಗುರುವಾಯೂರಪ್ಪ, ಎರಿಮಲೆ ವಾಸ, ಪಂಪಾವಾಸ, ಶಬರಿ ಪೀಠ, ಸ್ವಾಮಿಯಪ್ಪ, ಶರಣಪ್ಪಪ್ಪ, ದೇವಪ್ಪ, ದೇವಪ್ಪ, ಅಯ್ಯಪ್ಪ, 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 ಶಬರಿಮಲೆ ವಾಸ, ಅಯ್ಯಪ್ಪ, ಶಬರಿ ಪೀಠ, ಅಯ್ಯಪ್ಪ.
ಅಭಿಷೇಕ ಪ್ರಿಯನೇ, ಭಸ್ಮಾಭಿಷೇಕ ಪ್ರಿಯನೇ, ಇರುಮುಡಿ ಪ್ರಿಯನೇ, ಇರುಮುಡಿ ಪ್ರಿಯನೇ, ಇರುಮುಡಿ ಪ್ರಿಯನೇ, ಇರುಮುಡಿ ಪ್ರಿಯನೇ, ಜ್ಯೋತಿ ಸ್ವರೂಪನೇ, ಇರುಮುಡಿ ಪ್ರಿಯನೇ, ಇರುಮುಡಿ ಪ್ರಿಯನೇ.
ಬರ್ದಾರ ಹೋಗ್ರಿ, ಒಬ್ಬೊಬ್ರು ನಿಧಾನಕ್ಕೆ ಹೋಗ್ರಿ.
ಸ್ವಾಮಿ ಸಿಡಿತದ ಹೋಗಿ.
ನಿಧಾನ ಕಣ್ರಿ.
ನಡೀರಿ ಹಿಂದಕ್ಕೆ.
ನೋಡ್ರಿ ಪಾಪ, ನೋಡ್ರಿ.
ನಡಿ ಪಾಪ, ನಡಿ ಪಾಪ, ನಡಿ ಇಲ್ಲ.
ಒಬ್ಬೊಬ್ರೆ ಕೊಡ್ರಿ ಅಲ್ಲಿ.
ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ದಿನಕ ತಾಂ ತಾಂ, ಸ್ವಾಮಿ ದಿನಕ ತಾಂ ತಾಂ, ಅಯ್ಯಪ್ಪ ದಿನಕ ತಾಂ ತಾಂ.
ಸ್ನಾನ ಮಾಡ್ಬಿಟ್ಟು ಈಗ ಅದ್ ವಿಭೂತಿ ಎಲ್ಲ ಧರಿಸಿ ಮತ್ತೆ ಏನಾದ್ರು ಮಿಕ್ಕಿನ ಸೇವೆ ಬರ್ತಾ ಇದ್ರೆ ಕುಲ್ಕ್ಬಿಟ್ಟು ಸೀದಾ ಇವಾಗ ಗುಂಡ್ಲುಪೇಟೆ ತಗೋ ಎಲ್ಲೂ ನಾನ್ ನಂಜನಗೂಡು ಬರ್ಬೇಕಾದ್ರೆ ಹೋಗೋದು ಸ್ವಾಮಿ.
ಹಾಂ ಹ್ಞೂ ಹಾಂ ನಂಜನಗೂಡು ಹೋಗಲ್ಲ ಸ್ವಾಮಿ ಈಗ? ಹೌದಾ?
ಹಾಂ, ಮೋಸ್ಟ್ಲಿ ಹೋಗ್ಬೋದು ಅನ್ಸ್ತದೆ, ಗುರುಸ್ವಾಮಿ ಕೇಳ್ಬೇಕು.
ಹ್ಞೂ ಹ್ಞೂ ಹಾಂ. ಇಂಥ ಒಳ್ಳೆ ನೀರು, ಕಾವೇರಿ ನೀರಲ್ಲಿ ಒಳ್ಳೆ ಸ್ನಾನ ಮಾಡಿಬಿಟ್ರೆ ತುಂಬ ಅನುಕೂಲ. ಸ್ನಾನ ಮಾಡಿದ್ರಾ?
ಆಯ್ತು ಸ್ವಾಮಿ.
ಆಯಿತು ಸರ್. ಅದೇನೋ ಹೇಳ್ತಾ ಇದ್ರಿ, ಹೇಳಿ ಹೇಳ್ರಿ, ಹೇಳಿ ಸ್ವಾಮಿ.
ನೀರಲ್ಲಿ ಸ್ನಾನ ಮಾಡಲ್ಲ.
ಏಕೆ?
ಈಗಲೇ ತಣ್ಣೀರು ಇನ್ಯಾರು ಮಾಡ್ತಾರೆ?
ಏನಾಗಲ್ಲ ಬನ್ನಿ ಸ್ವಾಮಿ, ಬಿಸಿ ಐತೆ
ದೇವ್ರ ಕಾಯ್ಸೈತೆ
ಸ್ವಾಮಿ. ಅಲ್ಲಿ ನೀರು ಉರಿ ಹಾಕಿದೀವಿ ಬನ್ನಿ.
ಅಲ್ಲ.
ಹಾಂ, ಅಲ್ಲಿ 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 ಆ ಕಡೆ ಕಾಣ್ತೈತಲ್ಲ ಆ ಡ್ರಮ್ಮು, ಆ ಡ್ರಮ್ಮಲ್ಲಿ ಉರಿ ಹಾಕಿದೀವಿ.
ಸುಳ್ಳು.
ನಿಜ ಸ್ವಾಮಿ, ಬನ್ನಿ ನೀವು ಒಂದ್ಸರಿ ನೋಡಿ ಬನ್ನಿ. ಬನ್ನಿ ಬನ್ನಿ, ಬೇಗ ಬನ್ನಿ.
ನಮ್ಮವೆಲ್ಲ ಹಿಡೀರಿ. ಅದ್ರಾಗೆ ಸ್ನಾನ ಮಾಡ್ಬಿಟ್ರಾ?
ನಗಬಡಿ ಸುಂದರಿ ಸ್ವಾಮಿ ನೀವು.
ಸ್ಯಾಮ್ಸಂಗ್ ಏನ್ ಮಾಡಿ ಸಿಗ್ತಾ ಗೊತ್ತಿಲ್ಲ.
ಹಾಕಿಲ್ವಾ?
ಬರೀ ಫೋಟೋ ತೆಗೆದು ಅಯ್ಯೋ ಒಂದು ಫೋನ್ ನಂದು ಬರೀ.
ಒಂಬತ್ತೊಂಬತ್ತು ಅವರ್ ಕಿವಿ ಹೋಗ್ಬಿಡಲ್ವೇನ್ರಿ ಅಪ್ಪ?
ಅವ್ರಿಗೆ ಕೇಳ್ಸಲ್ಲ ಸ್ವಾಮಿ ಕಿವಿ, ನಿಮ್ಗಿನ್ನ ಗೊತ್ತಿಲ್ವಾ? ನೀವು ಹತ್ರಕ್ಕೆ ಮಾತಾಡಿದ್ರೆ ಹಿಂಗ್ ಬರ್ತಾರೆ, ಹಿಂಗ್ ಹತ್ರಕ್ಕೆ.
ಸ್ವಾಮಿ ಹೆಂಗಿದೆ ಪ್ರಸಾದ? ಮಾ ನಿಧಾನ ಮಾತಾಡಿ, ತಿಂದ್ಬಿಟ್ಟು ಮಾತಾಡಿ, ಇಲ್ಲ ಮಾತಾಡ್ಬಿಡ್ತೀನಿ. ನಾವೊಂದು ಪ್ಲೇಟ್ ತಗೊಂಬಿಡೋಣ. ಅನ್ನದಾನ ಪ್ರಭು ಒಂಚೂರು ಹಾಕಿ ಸ್ವಾಮಿ.
ಹಾಳು ನೋಡ್ ಹಾಕ್ಬೇಕಂತೆ.
ಹೌದಾ ಸ್ವಾಮಿ? Okay sir.
ಇನ್ನ ಎಲ್ಲಾರ್ದು ಐತೆ ಕೇಸರಿ ಬಾತ್.
ಸ್ವಾಮಿ ಹೆಂಗಿದೆ ಪ್ರಸಾದ?
ಸೂಪರ್ ಆಗಿದೆ ಸ್ವಾಮಿ.
ಸೂಪರ್ ಆಗಿದೆಯಾ?
ಇನ್ನ ಬಂಡೀಪುರದಲ್ಲಿ ಏನೇನು ಮಾಡ್ತಾರೋ ಗೊತ್ತಿಲ್ಲ.
ಸೊ ಇಲ್ಲ ಅವ್ರು ಭಾಗ್ಯ ಸ್ವಾಮಿ ಕೇಳಿ ಹೇಳ್ತಾರೆ.
ದಿನ
ಪ್ರಸಾದ
Six and a half hours later.
ಸ್ವಾಮಿ, ಗುರುಸ್ವಾಮಿ ಏನೋ ಕಳ್ಳೆಪುರಿ ತಿನ್ನಲ್ಲ ಅಂತಿದ್ರು.
ಏನ್ ತಿನ್ನಲ್ಲ ಅಂತಿದ್ರೆ ಅಷ್ಟೇ, ಟೇಸ್ಟ್ ಸಿಕ್ಬಿಟ್ರೆ ಅದಿರಲ್ಲ.
ಹಾಂ ಹಾಂ
ಮೆಣಸಿನ್ಕಾಯಿ ಹಿಂಗ್ ಚೆನ್ನಾಗಿರ್ತದೆ.
ಹೆಂಗ್ ಕರೆಯೋದು ಸ್ವಾಮಿಗಳು? ಹೆಂಗ್ ಕರೆಯೋದು?
ಫಸ್ಟ್ ಟೈಮ್ ಹಿಂಗೆ, ಫಸ್ಟ್ ಟೈಮ್ ನಂತರ ಒಂಚೂರು ಟೇಸ್ಟ್ ಸಿಕ್ಬಿಟ್ರೆ ಸಾಕು.
ಹಾಂ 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 ಹಾಂ
ಅವರು ಇವ್ರು ಹೇಳ್ತಾರೆ ಪಂಚರಾಜ ಸ್ವಾಮಿಗಳು ಏರ್ ಬಡ್ಸಿಲ್ಲ ಅಂತ, ಏರ್ ಬಡ್ಸ್ ತರಕ್ ಹೋಗಿದ್ದು.
ಹಾಂ ಅಯ್ಯೋ.
ಅಯ್ಯಪ್ಪ ಕುಡಿಯೋ ನೀರಾಗ ತೊಳಗಿಬಿಟ್ಟಿದೆ ಆಮೇಲೆ.
ಇಲ್ಲ ಇಲ್ಲ ಇಲ್ಲ.
ಆಲೂಗಡ್ಡೆ ಸಾಕು,
ಸ್ವಾಮಿ
ಬದನೆಕಾಯಿ ಉದ್ದುದ ಕುಯ್ಬೇಕು ಕ್ರಾಸಾಗಿ.
ಸ್ವಾಮಿ ಲಕ್ಷಣ ಮಾಮೂಲಿ ಮೂತಿ
ಆಗಲ್ಲ.
ಬಕೆಟ್ ನೀರ್ ಹಾಕಡೆ ಫಸ್ಟ್ ಬಕೆಟ್ ತಗೊಬರ್ತಾರೆ ಸ್ವಾಮಿ.
ಆಮೇಲೆ ನೆಕ್ಸ್ಟ್ ಸ್ವಾಮಿ ಈರುಳ್ಳಿ ಆಯ್ತು, ಇದಾಯ್ತು.
ಈರುಳ್ಳಿ ಹಚ್ಕೊಂಡಿಲ್ಲ ಸ್ವಾಮಿ.
ಈರುಳ್ಳಿ ಸ್ವಾಮಿ ಎಷ್ಟಾಗ್ತದೆ?
ಸ್ವಾಮಿ ಯೂಟ್ಯೂಬ್ ಇದ್ರಾಗೆ ರಘು ರಘು ಅಂತ ನೋಡ್ರಿ, ಯೂಟ್ಯೂಬ್ ಅಲ್ಲಿ ರಘು ಅಂತ ಹೊಡೀರಿ ಬರ್ತದೆ.
ಸ್ವಾಮಿ
ಇದು ಆಯ್ತಯ್ಯಪ್ಪ, ಮಕ ತೋರ್ಸು ಸ್ವಾಮಿ. ನಮ್ಮಿ ಆ ಹುಡುಗರ ಮಕ ತೋರ್ಸು ಸ್ವಾಮಿ, ಆ ಮಕ ತೋರ್ಸು ಸ್ವಾಮಿ.
ಉದಿ ಕುಡಿ, ಉದಿ ಕುಡಿ.
ಕಾಯಿ ಬಲ್ತಿಯ ನೋಡಿದೆ, ಎಳೆ ಬೇಡ ಅದು, ಬೇಡ, ಎಳೆ ಬೇಡ ಅದು.
ಎಳೆ ಬೇಡ ಮಚ್ಚ ಸ್ವಾಮಿ, ಬೇಕಾದ್ರೆ ನಮ್ಗೆ ಅಲ್ಲಿ ಸಿಕ್ಕಿತ್ತು. ನಾಲ್ಕು ಬೇಡ, ಆ ಜಗ್ಗಲ್ಲಿ ಎರಡು ಜಗ್ಗ ಹಾಕಿ.
ಈ ಕಡೆ ಚೆನ್ನಾಗಿ ಬರ್ಲಿಲ್ಲ ಅಂತೀರ ಆಮೇಲೆ. ಹೋಗ್ರಿ, ಮುಖ ನೋಡ್ಕೊಂಡು ಹೋಯ್ತಾರೆ.
ಗೌರ್ಮೆಂಟ್ ಎಲ್ಲ ಕಟ್ಟಾಗಿ ಹನ್ನೆರಡುವರೆ ಕೋಟಿ ಸ್ವಾಮಿ.
ಅರ್ಧ ಗೌರ್ಮೆಂಟ್ ಚಾರ್ಜಸ್. ಏ ಇಲ್ಲ ಇಲ್ಲ, ಎರಡೂವರೆ ಲಕ್ಷ, ಎರಡೂವರೆ ಲಕ್ಷ.
ಇಲ್ಲ, ಸ್ವಾಮಿ ಎಷ್ಟು ಟ್ಯಾಕ್ಸ್ ಬಿತ್ತು ಗೊತ್ತಾ ಅವ್ರಿಗೆ? ಮೂರು ಕೋಟಿಗೆ
ಅದೇ ಮುನ್ನೂರು ಕೋಟಿಗೆ ಮೂರು ಕೋಟಿ ಬರಂಗೆ ಲೆಕ್ಕ.
ಒಂದೂವರೆ ಕೋಟಿ ಅಷ್ಟೇ ಹಂಗಾರೆ.
ಏ ಐವತ್ತು ಸಾವಿರ ಬರೋದ.
ಇದಕ್ಕೆ ಎತ್ತಿಡ್ಬೇಕಾ? ಹ್ಞೂ, ಬಜ್ಜಿಗೆ ಅಂತೆ.
ಸ್ವಾಮಿ
ಹಿಂದೆಗಡೆ ನೀರಿಲ್ವಂತ ನೋಡ್ರಿ.
ಇವ್ರು ಮಾಡಲ್ಲ ಅಂದ್ರು. ಹದಿಮೂರು ಒಳಗಡೆ ಒಬ್ರು ಹದಿನಾಲ್ಕು ಯಾರು ಕುಂತವ್ರೆ, ಹದಿನಾಲ್ಕು ಜನ ಮೇಲಿದ್ದೀವಿ ಅಷ್ಟೇ.
ಫ್ರಂಟ್ ಕ್ಯಾಮ್ರಾ ತೋರಿಸ್ತಾ ಇದ್ದೀವಿ ಫಸ್ಟೇ. ಹಂಗೆ ತೋರಿಸು ಸ್ವಾಮಿ, ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಂಗೆ ಹಂಗೆ.
ಗುರುಸ್ವಾಮಿ ತೋರ್ಸಿ ಒಂದ್ಸಲಿ, ಝೂಮ್ ಹಾಕಿ ಒಂದ್ಸಲಿ.
ಹಾಂ ಸ್ವಾಮಿ,
ಗುರುಸ್ವಾಮಿ ನೋಡ್ರಿ, ಝೂಮ್ ಹಾಕ್ತಾರೆ ನೋಡ್ರಿ.
ಏನಾರು ಹೇಳಿ ಸ್ವಾಮಿ.
ಸ್ವಾಮಿ ಶರಣ ಬನ್ನಿ ಒಂದ್ಸಲಿ.
ಅನ್ನುಂಗಿ ಅನ್ನ ನುಂಗಿ ಫಸ್ಟು, ಅನ್ನ ನುಂಗಿ ಕಡ್ಲಲ್ಲಿ ನಿಲ್ಲಿಸ್ಕೊಂಬಿಟ್ಟಿರ ಆಮೇಲೆ. ಇವರು ಫಾಸ್ಟ್ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸ್ವಾಮಿಗಳು ಇವರು.
ನಿಮ್ ಸ್ವಾಮಿಗಳಿಗೆ ತಟ್ಟೆ ಹಿಡ್ಕೊಂಡು ರೆಡಿ ಆಗಿದ್ದೀರಾ?
ಇವರು ಭಟ್ರ ಸ್ವಾಮಿ. ಏ ಸ್ವಾಮಿ, ಬಜ್ಜಿ ಕೊಡಕ್ ಸ್ವಾಮಿ.
ಅವ್ರು ಬಡ್ಸಕ್ ಕಾಯ್ತಾವ್ರಿಲ್ಲ ಆಗ್ಲಿ ಅಂತ.
ಇವರು ಬೈಕೆ ಸ್ವಾಮಿ, ಇವರು ಸ್ವಿಮ್ಮಿಂಗ್ ಪೂಲ್ ಸ್ವಾಮಿ. ಅಬ್ಬಬ್ಬ ಅಬ್ಬಬ್ಬ.
ಪ್ರಣಾಮಗಳು.
ಮಾತಾಡೋದಲ್ಲ, ಸೇವಾ ತಗೊಬೇಕಾ ನೀವು ಇನ್ನೊಂಚೂರು ಎಣ್ಣೆ ಕಾಯ್ತೀರಾ?
ನೀವು ತಗೊಬೇಕು ಬೇಗ.
ಹಲೋ,
ಎಲ್ಲಿ ಎಲ್ಲಿ ಮಾಡ್ಲಿ ಮಾಡ್ಲಿ ಹುಡುಗ. ತಾಳಿ ತಾಳಿ ಪರವಾಗಿಲ್ಲ.
ಸ್ವಾಮಿ, ಯಾಕೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದೀರಾ?
ಓದ್ತಾ ಹೇಳ್ದೆ ಯಾವ್ದು ಹೋಟ್ಲು ಇಲ್ಲಿ ನಮಗೆ ತಾನೇ ಒಂದು.
ಸೈಲೆಂಟಾ?
ಸೈಲೆಂಟ್ ಸ್ವಾಮಿಗಳು.
ಆಯ್ ಸ್ವಾಮಿ, ಆಯ್ ಸ್ವಾಮಿ.
ಆಯ್ ಸ್ವಾಮಿ, ಆಯ್ ಸ್ವಾಮಿ.
ಸ್ವಾಮಿಗಳು ಬ್ಲಾಕ್ ಮಾಡ್ತವ್ರು ಬೆಳಗ್ಗೆಯಿಂದ. ಕ್ಯಾಮ್ರಾ ನಿಂತ್ಕೊಂಡ್ರು ಕ್ಯಾಮ್ರಾ.
ರೀ ಸ್ವಾಮಿ, ಮೊದಲನೇ ದಿವಸ ಊಟ ಎಲ್ಲ ಹೆಂಗಿತ್ತು? ಜೋರಾಗಿ ಹೇಳ್ಬೇಕು, ಮೈಕಿಲ್ಲ. ಚೆನ್ನಾಗಿತ್ತಾ ಸ್ವಾಮಿ ನಿಮ್ಮದು ಊಟ?
ಚೆನ್ನಾಗಿತ್ತು.
ಹಾಂ, ನಿಮ್ಮ ಹತ್ರಕ್ಕೆ ಆಮೇಲೆ ಬರ್ತೀನಿ ನಡ್ರಿ ಸ್ವಾಮಿ.
ಚೆನ್ನಾಗಿದೆ.
ಸ್ವಾಮಿ ಊಟ ಹೆಂಗಿತ್ತು?
ಸೂಪರ್ ಇತ್ತು ಸ್ವಾಮಿ. ಅದ್ರಾಗಿರೋ ಆಲೂಗಡ್ಡೆ ಚೆನ್ನಾಗಿದೆ.
ಆಲೂಗೆಡ್ಡೆ ಇವ್ದು ಯಾವ ಸ್ವಾಮಿ ನಿಮ್ಮ ಸ್ವಾಮಿ? ಒಂಚೂರು ಫ್ಲಾಶ್ ಹಾಕಿ ಅವ್ರ ಮಖಕ್ಕೆ. ಸ್ವಾಮಿ ಊಟ. ಸ್ವಾಮಿ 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 ಇಲ್ಲಿ ನೀವು ನೋಡಬೇಕು.
ತೃಪ್ತಿ.
ತೃಪ್ತಿನಾ ನೀವು? ಊಟ ಹೆಂಗೆ ಸ್ವಾಮಿ?
ಸ್ವಾಮಿ ತಿಂತಾ ಇದೀವಿ, ರುಚಿಯಾಗಿದೆ.
ಹಾಂ
ಹಪ್ಳ
ಆಲ್ರೆಡಿ ಇದು ಎರಡನೇ ಸಲ.
ಹಾಂ
ಮೂರು ಹಪ್ಳ ಹಾಕ್ಸಿನಿ.
ನಾಲ್ಕು ಹಪ್ಪಳ.
ಸ್ವಾಮಿ, ನಿಮ್ಮ ದಮ್ಮ ಅಂದ್ರೆ ಸುಮ್ಮನೆ ಇರಿ ಸ್ವಾಮಿ, ಅವ್ರು ಮಾತಾಡ್ಬೇಕಾರೆ ಯಾಕದು?
ನಮ್ಮ ಗುರುಸ್ವಾಮಿ ಪ್ರೀತಿಯಿಂದ ಪಕ್ಕದಲ್ಲಿ ಕುಂಡಿಸ್ಕೊಂಡು ಹ್ಮ್ ಹೊಟ್ಟೆ ತುಂಬ ಊಟ ತಿನ್ನಿಸ್ತಾ ಇದ್ದಾರೆ ಸ್ವಾಮಿ ಪಕ್ಕದಲ್ಲಿ.
ಹಾಂ ಹಾಂ
ಆದ್ರೂ ನಮ್ಮ ಗುರುಸ್ವಾಮಿ ಹೇಳ್ತಾರೆ, ಇಷ್ಟೊತ್ತಿಂದ ಪ್ರಯಾಣ ಮಾಡಿದೀವಿ ಬೆಂಗಳೂರಿಂದ ಆ, ಸ್ವಾಮಿ ಸನ್ನಿಧಿಗೆ.
ಹಾಂ ಹಾಂ ಹಾಂ
ಇವತ್ತು ಫಸ್ಟ್ನೇ ದಿನ ಒಳ್ಳೆ ಹೊಟ್ಟೆ ತುಂಬ ಒಳ್ಳೆ ಭೋಜನ ಆಯ್ತು.
ಹಾಂ ಹಾಂ
ಇನ್ನು ಮಿಕ್ಕಿದ ಗುರುಸ್ವಾಮಿ ಮಾತಾಡ್ತಾರೆ.
ಈ ಪ್ರವಾಸವನ್ನು ಶಬರಿಮಲೆ ಆಗಲ್ಲ ಸ್ವಾಮಿ, ವಾರದಿಂದ ಸನ್ನಿಧಿ ಒಳಗೆ ಭಜನೆ ತಾಪಗಳು ಮಾಡಿ ಗಂಟ್ಲು ಈ ರೀತಿ ಆಗಿದೆ ಸ್ವಾಮಿ.
ಸ್ವಾಮಿ ಸ್ವಲ್ಪ ಸೌಂಡ್ ಬರಲಿ. ಯಾಕೆ? ನೆಗಿಬೇಡಿ ಸ್ವಾಮಿ. ಹಾಂ ಹಾಂ
ಇರಲಿ ಸ್ವಾಮಿ, ಏನು ಈ ಸ್ವಾಮಿಗಳನ್ನೆಲ್ಲ ಕರ್ಕೊಂಬಂದು ಇವತ್ತು ಮೊದಲನೇ ದಿನ ಶಬರಿಮಲೆ ಯಾತ್ರೆಯನ್ನು ಕೈಗೊಂಡಿದ್ದೀವಿ.
ಹಾಂ ಹಾಂ ತುಂಬ ಚೆನ್ನಾಗಿ ಊಟ ಮಾಡಿದ್ದೀರಾ.
ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ರಾಜಣ್ಣ, ಯಾವುದೇ ತೊಂದರೆ ಇಲ್ಲ.
ಹಾಂ
ಎಲ್ಲರೂ ಅಯ್ಯಪ್ಪನ ಒಂದು ಕೃಪೆಯಿಂದ ಚೆನ್ನಾಗಿದ್ದಾರೆ.
ಹಾಂ ಹಾಂ
ಇದೇ ರೀತಿ ಎಲ್ಲರೂ ಕೊನೆಗಂಟ ಒಳ್ಳೊಳ್ಳೆ ಒಂದು ಸವಿರುಚಿಯಾದ ಅಡುಗೆ ಕೊಟ್ಟರೆ ಸ್ವಾಮಿ, ನಾವು ಗುರುಸ್ವಾಮಿಯಾಗಿ ನಿಮ್ಮನ್ನೆಲ್ಲ ಕರ್ಕೊಂಬಂದಿದ್ಕು ಒಂದು ಹೆಸರು ಸ್ವಾಮಿ.
ಹ್ಞೂ ಹಾಂ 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 ಹಾಂ
ಓಂ ಸ್ವಾಮಿ ಶರಣಮಯ್ಯಪ್ಪ.
ಹಾಂ ಓಕೆ ಸರ್. ಒಂದು
ಹಾ ಹೇಳಿ, ಏನ್ ಹೇಳೋಣ?
ಇಲ್ಲಿ ನೋಡಿ ಸ್ವಾಮಿ, ನಾನು ನೋಡ್ಬೇಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡ್ಕೊಂಡ್ ಮಾತಾಡಿ.
ಎಲ್ಲಿ ನಿಮ್ ನೋಡ್ತಾ ಇದೀವಿ ಸ್ವಾಮಿ.
ಇನ್ನೂ ಊಟ ಮಾಡಿಲ್ಲ,
ಇಲ್ಲ ಸ್ವಾಮಿ, ಈಗ ಕಾತ್ರದಿಂದ ಕಾಯ್ತಾ ಇದೀವಿ ನೀವು ಮಾಡಿರೋ ಅಂತ ಅಡುಗೆ.
ಬರೀ ಸಾಂಬಾರೇ ಕುಡಿತಾ ಇದ್ದೀರಾ?
ಅಲ್ಲ, ನೀವು ಮಾಡಿರೋ ಸಾಂಬಾರು ಅಷ್ಟು ಅದ್ಭುತವಾಗಿದೆ.
ನಮ್ದಲ್ಲ ಸ್ವಾಮಿ, ಅವ್ರದ್ದು. ನಮ್ದೇನಿದ್ರು ಕಟಿಂಗ್ ಅಷ್ಟೇ. ಕಟ್ ಸ್ವಾಮಿ, ಏನ್ ನಮ್ಮನ್ನೆಲ್ಲ ಬಿಟ್ಟು ಒಬ್ರು ಕೂತಿದ್ದೀರಾ? ಸೆಲ್ಟ್ ಬಿಚ್ಚಿ ಸ್ವಾಮಿ, ಫಸ್ಟು ಸೆಲ್ಟ್ ಬಿಚ್ಚಿ ನೀವು. ಓಕೆ ಸ್ವಾಮಿ, ಏನು ಹೇಳ್ತೀರಾ? ಕ್ಯಾಮ್ರಾ ನೋಡ್ಕೊಂಬತ್ತಾಡಿ.
ದರ್ಶನ ಮಾಡ್ಕೊಂಡು ಭಾನುವಾರ ಬೆಳಗ್ಗೆ ಹೋಗೋದು, ಹೋಗ್ಬಿಟ್ಟು.
ಹಾಂ
ಸಮಯ ಅಲ್ಲಿ ಬಜ್ಜಿ ತಿನ್ಬಿಟ್ರಿ ಎರಡು ಹೀರೆಕಾಯಿ. ಏ ಒಂದೊಂದ್ ಸಿಂಗಲ್ ಎಳ್ಳೆ ಬೇಡ, ಸಾಲದ ಬರ್ತದ ನಮ್ಗೆ.
ಸ್ವಾಮಿ, ಎರಡು ಹಿಡ್ಕೊಂಡು ಹೋಗಿ ಅತ್ತಾಗ ನೀವು ಹೇಳಿದ್ದೀನಿ ಬಸ್ ಬಸ್ಸಿಂದಕ್ಕೆ ಇಲ್ಲ
ಸಮಯ ಕಾಯ್ದ್ರೆ ನೀವು ಮುಟ್ಟಕ್ಕಾಗ್ತದ, ನೀವು ಒಳ್ಳೆ ಕತೆ ಹೇಳಿದ್ರಿ.
ಅಲ್ಲ, ಇದು ಎರಡನೇ ರೌಂಡು.
ಕ್ಯಾಮ್ರಾಮನ್ ತೋರ್ಸ್, ಕ್ಯಾಮ್ರಾಮನ್ ಫಸ್ಟ್ ತೋರ್ಸ್,
ಆನಾಗೆ ಸ್ವಾಮಿ, ನೀವೇ ಹಿಡ್ಕೊಳ್ಳಿ.
ತೋರ್ಸ್ಬೇಕು ಕ್ಯಾಮ್ರಾಮನ್ ಇವರೇ.
ಓ ಯೋ ಸಾರಿ ಸ್ವಾಮಿ, ಒಂಚೂರು ಬಗ್ಗಿ, ಅಲ್ಲಿ ಲೈಟ್ ಹೊಡಿತೈತೆ. ಇಲ್ಲಿ ನೋಡಿ, ಈಗ ಸಕ್ಕ ತಗೊಂತ ಇದ್ರು ಸ್ವಾಮಿ. ಹಾ, ಏನ್ ತಟ್ಟೆ ತುಂಬಾ ಹಾಕೋರು ಸ್ವಾಮಿಗಳು ಉಪ್ಪನ ಸ್ವಾಮಿ. ಅದ್ ಕೇಳೋದು, ನಮ್ಮ ಸ್ವಾಮಿಗಳ ಜೊತೆ ಕುಂತ್ಕೊಂಡ್ರೆ ನಮ್ಗೆ ಎಲ್ಲ ಐಟಮು ಸಿಗ್ತದೆ ಅಂತ.
ಸ್ಟಾರ್ಟಿಂಗ್ ಹೀರೆಕಾಯಿ ಬಜ್ಜಿ ತಿಂದ್ರಾ?
ಹಾ ನೋಡಿ, ನಮ್ಗೆ ಹೀರೆಕಾಯಿ
ನಾವು ನೀರು, ನಾವು ನೀರು.
ಕಾಣ್ತಲ್ಲ ನೀರು ಕತ್ಲು.
ಸಖತ್ತಾಗಿದೆ ಊಟ ಸ್ವಾಮಿ.
ಮಾಡಿದ್ರೆ ಒಂದ್ ನಾಷ್ಟ ಮಾಡ್ಬೋದು ಅಷ್ಟೇ.
ಚೆನ್ನಾಗಿದೆ ಸ್ವಾಮಿ.
ಸ್ವಾಮಿ ತಲೆ ತೆಗಿತಾ ಇದ್ದೀರಾ?
ಎರಡು ಮಾತಲ್ಲಿ ಏನಂತೀರಾ?
ಸ್ವಾಮಿ ತಲೆ ತೆಗೆದ್ರಿ ಎಲ್ಲಾರ್ದು. ಇಷ್ಟು ತೆಗಿತಾ ಇದ್ದೀರಾ?
ಅಲ್ಲ ಸ್ವಾಮಿ, ನಿಮ್ಮ ಅಭಿಪ್ರಾಯ ಎರಡು ಮಾತಲ್ಲಿ ಏನಂತೀರಾ?
ಚೆನ್ನಾಗಿದೆ ಸ್ವಾಮಿ, ನಮ್ಮ ಭಟ್ರು ಒಳ್ಳೆ ಅಡುಗೆ ಮಾಡಿಕೊಟ್ಟವ್ರೆ ಸ್ವಾಮಿಗಳು.
ಆಮೇಲೆ ಹ್ಮ್ ಹಾ
ನಮಗೆ ತುಪ್ಪ ಹಾಕ್ಸ್ಕೊಂಡ್ರಾ? ಹಾಕೋದು
ತುಂಬಾ ಚೆನ್ನಾಗಿದೆ ತುಪ್ಪ, ಸ್ವಾದಿಷ್ಟವಾಗಿದೆ. ಜಿ ಆರ್ ಬಿ ತುಪ್ಪ ಮರಳು ಮರಳಾಗಿದೆ ಸ್ವಾಮಿ.
ಸ್ವಾಮಿ ನೀವು
ನೀವ್ ಹೇಳಿ, ನಿಮ್ಮ ಹತ್ರಕ್ಕೆ ಬಂದಾಗಂದಲ್ಲ.
ಸ್ವಾಮಿ ನೀವು ಗುರುಸ್ವಾಮಿಯಾಗಿ ಶರ್ಟೇ ಬಿಚ್ಚಿಲ್ಲ, ಹಂಗೆ ತಿಂತಿದ್ದೀರಾ. ಏನು ಸ್ವಾಮಿ ನೀವು ಶರ್ಟ್ ಬಿಚ್ಚಬೇಕಲ್ಲ ಸ್ವಾಮಿ ನೀವು?
ಅಯ್ಯಪ್ಪ, ಅವೆಲ್ಲ ಮಾಡ್ಬೇಡ್ರಿ, ಆಫ್ ಮಾಡ್ರಿ ಅಂತ ಯಾಕೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಸ್ವಾಮಿ. ಇದು ಕಟ್ಟಾಗುತ್ತೆ, ಇದು ಕಟ್ಟಾಗುತ್ತೆ ಸ್ವಾಮಿ. ಇರಿ, ಒಂದು ಇದಾಗ್ತೀನಿ ಸ್ವಾಮಿ, ಒಂದು ಝೂಮ್ ಹಾಕಿದ್ದೀನಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ, ಏಕೆಂದರೆ ಪಾರ್ಟ್ ಟು ರೆಡಿ ಆಗ್ತಾಯಿದೆ, ಲೆಂತಿ ಆಗಿಬಿಡುತ್ತೆ ಅಂತ ಈ ವಿಡಿಯೋ ಇಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋಗೆ ಲೈಕು, ಶೇರು, ಕಮೆಂಟ್ ಮಾಡಿ, ಹಾಗೆ ನಮ್ಮನ್ನು ಹರಿಸಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ.